ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇದನ್ನು ಕಟ್ಟಿಂಗ್ ನೆಟ್ಟಿದ್ದೆ. ಇದು ಇದು ನಾಟಿ ದಾಸವಾಳ ದಾಸವಾಳ ಗಿಡ ಉದ್ದುದ್ದ ಬೆಳ್ಕೊಂಡೋಗಿರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಇದನ್ನು ಬೇರೆ ಗಿಡದಲ್ಲಿ ಕಟ್ಟಿಂಗ್ ನೆಟ್ಟಿದ್ದೆ. ಒಂದು ಸ್ವಲ್ಪ ಕನಕಾಂಬರ ಗಿಡದಲ್ಲಿ ಒಂದೆರಡು ಗಿಡ ಮತ್ತು ಚಿಕ್ಕ ಚಿಕ್ಕ ಪಾಟಲ್ಲೂ ಒಂದೆರಡು ಕಟ್ಟಿಂಗ್ ನೆಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಉದ್ದ ಉದ್ದ ಬಂದು ಅದರಲ್ಲೇ ಹೂವು ಮೊಗ್ಗೆಲ್ಲ ಬಿಟ್ಟೈತೆ. ಹಂಗಾಗಿ ತುಂಬ ಉದ್ದ ಬಂದಿದೆಯಲ್ಲ ಅಂತ ನಾನು ಇವಾಗ ಅದನ್ನು ರೀಪಾಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ನೋಡಿ ಇವಾಗ ನಾನು ರೀಪಾಟ್ ಮಾಡ್ತಾಯಿದ್ದೀನಿ ಇದನ್ನು. ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದು ಸೇವಂತಿಗೆ ಗಿಡ ಅದು ಒಣಗೋದಂಗಾಗಿತ್ತು, ಅದನ್ನು ತೆಗೆದುಬಿಟ್ಟು ನಾನು ಅದ್ರ ಮಣ್ಣನ್ನ ತಗೋತಾ ಇದ್ದೀನಿ. ನೋಡಿ ಅಲ್ಲಿ ಗೊತ್ತಾಗ್ತಾ ನೋಡ್ತಾ ಇರಬೇಕು ನೀವು, ಅಲ್ಲಿ ಹಿಂಗೆ ಇದು ಬಿಡಿಸ್ತಾ ಇದ್ರೇ ಎಷ್ಟು ಉಡಿ ಉಡಿಯಾಗಿ ಮಣ್ಣೈತೆ, ತುಂಬ ಚೆನ್ನಾಗಿ. ಮತ್ತು ಅದಕ್ಕೆ ನಾವು ಗೊಬ್ಬರ ಮಿಕ್ಸ್ ಮಾಡೋ ಅವಶ್ಯಕತೆನೇ ಇರಲ್ಲ. ನಾನು ಫಸ್ಟ್ಗೆ ಗಿಡ ನೆಡಬೇಕಾದ್ರೇ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟ್ ಹಾಕಿರ್ತೀನಲ್ಲ, ಅದು ಕೊಳೆತು ಎಲ್ಲ ಚೆನ್ನಾಗಿ ಗೊಬ್ಬರ ಆಗಿರುತ್ತೆ, ನಮ್ಗೆ ನೆಕ್ಸ್ಟಿಗೆ ಗೊಬ್ಬರನೂ ಸಿಗುತ್ತೆ. ನೋಡಿ ಇವಾಗ ನನಗೆ ಅದೇ ಥರನೇ ಗೊಬ್ಬರ ಸಿಕ್ಕಿರೋದು. ಆ ಗಿಡ ಹೂವು ಎಲ್ಲ ಮುಗಿದ ಮೇಲೆ ನಮಗಿದು ಗೊಬ್ಬರ ಸಿಗುತ್ತೆ. ನಾನು ಇದೇ ಮಣ್ಣನ್ನೇ ತೆಗೆದು ನಾನು ರೀಪಾಟಿಂಗ್ ಮಾಡೋದಕ್ಕೆ ಹಾಕ್ಕೊಳ್ತಾ ಇರೋದು. ನೋಡಿ ಇದು ಅದು ಎಂಥದ್ದು ಹಣ್ಣು, ಅದು ಹಾಗೆ ಹಾಕಿದ್ದೆ, ಅದು ಕರಗಿಲ್ಲ ಅದು. ಹಂಗಾಗಿ ಇವಾಗ ಅದನ್ನು ತೆಗೆದು ಬಿಸಾಕ್ತಾ ಇದ್ದೀನಿ. ಬಿಸಾಕ್ಬಿಟ್ಟು ಇವಾಗ ಇದಕ್ಕೆ ನಾನು ಎಕ್ಸ್ಟ್ರಾ ಮೆತ್ ಗೊಬ್ಬರ ಏನೂ ಸೇರಿಸಲ್ಲ ಇದಕ್ಕೆ, ಇದೇ ಗೊಬ್ಬರನೇ ಸಾಕು. ಈ ಗೊಬ್ಬರದಲ್ಲಿನೇ ಗಿಡಗಳು ಚೆನ್ನಾಗಿ ಬರ್ತವೆ. ಇದು ನೋಡಿ ಅಲ್ಲಿ ಎರೆಹುಳ ಎಲ್ಲ ಕಾಣಿಸ್ತಾ ಇರ್ಬೋದು. ನೋಡಿ ನಿಮ್ಗಲ್ಲಿ ಎರೆಹುಳ ಎಲ್ಲ ಕಾಣಿಸ್ತಾ ಇದೆ. ಹಂಗಾಗಿ ನಾನು ಇದಕ್ಕೆ ಯಾವುದೇ ಥರ ಗೊಬ್ಬರ ಸೇರಿಸೋದಿಲ್ಲ, ಒಂದು ಸ್ವಲ್ಪ ಬೂದಿ ಹಾಕೋತೀನಿ ಅಷ್ಟೇ. ಬೂದಿ ಯಾಕೆ ಹಾಕ್ತೀನಿ ಅಂತಂದರೆ ಇರುವೆ ಏನಾದರೂ ಇತ್ತು, ಇರುವೆ ಇಲ್ಲ ನನ್ನ ಗಾರ್ಡನಲ್ಲಿ, ಸಪೋಸ್ ಏನಾನ ಇರುವೆ ಇತ್ತು ಅಂದರೆ ಅದು ಹೋಗುತ್ತೆ, ಸತ್ತೋಗುತ್ತೆ ಅನ್ನೋ ಇದಕ್ಕೋಸ್ಕರ ನಾನು ಬೂದಿ ಹಾಕ್ಕೊತಿದ್ದೀನಿ. ಇದು ಬೇರೆ ಮಣ್ಣು, ಅಲ್ಲಿ ಇನ್ನೊಂದು ಜಾಸ್ತಿ ಗೊಬ್ಬರ ಇರೋ ಮಣ್ಣು ಅಲ್ಲಿ ಮುಂದೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಗೊಬ್ಬರ ಯಾವುದೂ ಇರಲಿಲ್ವಲ್ಲ, ಹಂಗಾಗಿ ನಾನು ಇದನ್ನು ಎಕ್ಸ್ಟ್ರಾ ಸ್ವಲ್ಪ ಇದು ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಇವಾಗ ಪಾಟು ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಅದು ಈ ಪಾಟಲ್ಲೂ ಅಷ್ಟೇ ನಾನು ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ಅದರಲ್ಲಿ ಅಡೀಲಿ ಹಾಕಿದ್ದೀನಿ. ಹಾಕಿ ಮುಂಚೆನೇ ನಾನು ಇಟ್ಟಿರ್ತೀನಿ. ನಾನು ರೀಪಾಟ್ ಮಾಡೋ ಅಷ್ಟೊತ್ತಿಗೆ ಅದು ಕೊಳೆತು ಗೊಬ್ಬರ ಆಗಿರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಕಟ್ಟಿಂಗು ಅಂದರೆ ತುಂಬ ಚೆನ್ನಾಗಿ ಬಂದು ಅದರಲ್ಲೇ ಹೂವು ಎಲ್ಲ ಬಿಟ್ಟೈತೆ, ಚಿಕ್ಕ ಚಿಕ್ಕ ಮೊಗ್ಗು ಹೂವು ಎಲ್ಲ ಬಿಟ್ಟೈತೆ. ಆ ಹೂವದ್ದು ಪಿಕ್ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗೈತೆ ಅಂದರೆ ಅಷ್ಟು ಚೆನ್ನಾಗಿರ್ತವೆ ಹೂವು. ಹಂಗಾಗಿ ನಾನು ಇದು ಸುಮಾರು ಕಟಿಂಗ್ಗಳು ಬಂದಿದ್ದಾವೆ. ಹಂಗಾಗಿ ನಾನು ಒಂದು ಮೂರು ನಾಲ್ಕು ರೀಪಾಟ್ ಸಸಿನ ರೀಪಾಟ್ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಬೇರೆ ಯಾರೋ ಒಬ್ರು ಕೇಳಿದ್ದಾರೆ, ಅದು ಅವ್ರಿಗೆ ಕೊಡೋಕ್ಕೆ ಅಂತಲೇ ಒಂದೆರಡು ಸಸಿನ ಎತ್ತಿಟ್ಟಿದ್ದೀನಿ. ನೋಡಿ ಬೇರು ಎಷ್ಟೆಷ್ಟು ಉದ್ದ ಬೇರು ಬಿಟ್ಕೊಂಡೈತೆ. ಅಂದರೂ ನಾನು ಅದನ್ನು ಸ್ವಲ್ಪ ಬೇರೆಲ್ಲ ಕಟ್ ಮಾಡಿ, ಅದು ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ನಿಮಗೆ, ಅದು ಬೇರು ಕಟ್ ಮಾಡ್ತಾ ಇರೋದು ನೋಡಿ. ಅಲ್ಲಿ ಕೆಳಗಡೆ ಬಿತ್ತು ನೋಡಿ ನಾನು ಕಟ್ ಮಾಡಿದ್ದು. ಬೇರೆಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ರೀಪಾಟ್ ಮಾಡ್ತಾಯಿದ್ದೀನಿ. ನಾವು ಬೇರು ಕಟ್ ಮಾಡ್ದೇ ರೀಪಾಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಬೇರು ಬಿಟ್ಕೊಳುತ್ತೆ. ನೋಡಿ ಇದು ಕನಕಾಂಬ್ರ ಗಿಡದಲ್ಲೂ ಒಂದೆರಡು ಕಟ್ಟಿಂಗ್ ನೆಟ್ಟಿದ್ದೆ, ಅದರಲ್ಲೂ ಎಷ್ಟೊಂದು ಬೇರು ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಚಿಗುತು, ಅದರಲ್ಲೂ ಮೊಗ್ಗಾಗೈತೆ.
ಅದಕ್ಕೆ ಇನ್ನು ಅದು ಕನಕಾಂಬರ ಗಿಡಕ್ಕೆ ಹಾಕೋ ಗೊಬ್ಬರ ಎಲ್ಲನೂ ಇದೇ ತಗೊಳುತ್ತೆ ಅಂದ್ಬಿಟ್ಟು ನಾನು ಅದನ್ನು ತೆಗೆದಿದ್ದು ನೋಡಿ. ಅಲ್ಲಿ ಎಷ್ಟು ಉದ್ದ ಬಂದೈತೆ ನೋಡಿ. ಅದು ತೆಗೆದುಬಿಟ್ಟು ಎರಡು ಸಸಿನೂ ನಾನು ಒಂದೇ ನೀರಿನ ಡ್ರಮ್ಮಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದು ದೊಡ್ಡ ಡ್ರಮ್ ಅಲ್ವಾ, ಹಂಗಾಗಿ ಅದರೊಳಗೆ ಹಾಕ್ತೀನಿ. ನಾನು ಸುಮಾರು ಪಾಟಲ್ಲಿ ನೆಟ್ಟಿದ್ದೆ ಕಟ್ಟಿಂಗ್ಸು. ನೋಡಿ ಎಷ್ಟೊಂದು ಪಾಟಲ್ಲಿ ನೋಡಿ ಎಷ್ಟಿಷ್ಟು ಉದ್ದ ಬಂದೈತೆ ಅಂದರೆ ಅದು ಹೂವು ಬರಲಿ ಆಮೇಲೆ ರೀಪಾಟ್ ಮಾಡೋಣ ಅಂದ್ಕೊಂಡೆ ನಾನು ಸುಮ್ಮನೆ ಇದ್ದೆ. ಏಕೆಂದರೆ ಸಿಂಗಲ್ ಎಳೆ ದಾಸವಾಳ ಹೂವು ನನಗೆ ಬೇಡ ಅಂದ್ಕೊಂಡು ಸುಮ್ಮನಿದ್ದೆ. ಇದು ಡಬಲ್ ಪೆಟಲ್, ಇದು ಚಿಕ್ಕದು ಹೂವು ಆದ್ರೂ ಡಬಲ್ ಪೆಟಲು. ಹಂಗಾಗಿ ಇವಾಗ ಅದು ಮೊಗ್ಗಾಗಿದೆಯಲ್ಲ, ಓ ಡಬಲ್ ಪೆಟಲು ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಇವಾಗ ರೀಪಾಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಬೇರೆಲ್ಲ ಎಷ್ಟೆಷ್ಟು ಉದ್ದ ಉದ್ದ ಬೇರು ಬಂದೈತೆ. ನೀವು ಕಟ್ಟಿಂಗ್ ನೆಡಬೇಕಾದ್ರೆ ಸ್ವಲ್ಪ ಚಿಕ್ಕದಾಗಿರೋ ಕಟ್ಟಿಂಗೇ ನೆಡಿ. ನೋಡಿ ನಾನು ಉದ್ದುದ್ದ ಕಟ್ಟಿಂಗ್ ನೆಟ್ಟಿದ್ದೀನಿ, ಅದಕ್ಕೆ ಅದು ಅಷ್ಟೆಷ್ಟು ಉದ್ದ ಬಂದೈತೆ. ನೀವು ನೆಡಬೇಕಾದ್ರೆ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಕಟ್ಟಿಂಗೇ ನೆಟ್ಟರೆ ಅದು ಚಿಕ್ಕಿ ಮತ್ತೆ ಅದು ಬರೋ ಅಷ್ಟರೊಳಗೆ ಅದು ಉದ್ದ ಆಗಿರುತ್ತೆ. ನೋಡಿ ನಾನು ಈ ಡ್ರಮ್ಮಲ್ಲಿ ಎರಡು ಸಸಿ ನೆಡ್ತಾ ಇದ್ದೀನಿ. ಇದು ನೀರಿನ ಡ್ರಮ್ಮು ದೊಡ್ಡದಾಗಿದೆಯಲ್ಲ ಅಂದ್ಬಿಟ್ಟು ಎರಡೆರಡು ಸಸಿ ನೆಡ್ತಿದ್ದೀನಿ. ಆಗ ಚಿಕ್ಕ ಚಿಕ್ಕ ಪಾಟಿಗೆ ನಾನು ಒಂದೊಂದೇ ಸಸಿ ನೆಟ್ಟಿದ್ದೀನಿ, ಇದಕ್ಕೆ ಮಾತ್ರ ಎರಡು ಸಸಿ ನೆಟ್ಟಿದ್ದೀನಿ. ನೋಡಿ ಅದರೊಳಗೆ ಒಂದು ಪಾಲಕ್ಕೂ ಇತ್ತು, ಪಾಲಕ್ ಸಸಿನೂ ಇತ್ತು. ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಅದನ್ನು ಆ ಪಾಟಲ್ಲೇ ನೆಟ್ಟಿದ್ದೀನಿ ಅದನ್ನು. ನೋಡಿ ಇದನ್ನು ಅಷ್ಟೇ ಎಷ್ಟು ಉದ್ದ ಬಂದಿದೆ ಕಟಿಂಗು ಅಂದರೆ, ನಾನು ಈ ಪಾಟೆಲ್ಲನೂ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ಅದನ್ನು ಅಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ರೀಪಾಟ್ ಮಾಡೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಕೊಳ್ತು ನನಗೆ ಗೊಬ್ಬರ ಸಿಕ್ಕಿರುತ್ತೆ. ನೋಡಿ ಇದು ಪಾಲಕ್ಕು ಯಾಕೆ ಬಿಸಾಕಬೇಕು ಅಂದ್ಬಿಟ್ಟು ನಾನು ಅದರೊಳಗೇ ಒಂದು ನೆಟ್ಟಿರ್ತೀನಿ. ಇನ್ನು ನೆಕ್ಸ್ಟು ನಮಗೆ ಅದು ಚೆನ್ನಾಗಿ ಬೆಳೆದು ನಮಗೆ ಪಾಲಕ್ ಸೊಪ್ಪು ಸಿಗುತ್ತೆ ಅದು ಅದರಿಂದ. ಮತ್ತು ಇದೆರಡು ನನಗೆ ಒಬ್ಬರು ಕೇಳಿದರು ನಮ್ಮ ಮನೆ ಹತ್ರನೇ ಅದು ಸಸಿ ಬೇಕು ಅಂತ ಅಂದ್ಬಿಟ್ಟು, ಹಂಗಾಗಿ ನಾನು ಆ ಚಿಕ್ಕ ಪಾಟಲ್ಲೇ ಹಾಕ್ಬಿಟ್ಟು ಅದರಲ್ಲೇ ಎತ್ತಿಡ್ತಾ ಇದ್ದೀನಿ. ಅವರು ಬಂದು ಕೇಳಿದಾಗ ಕೊಡೋಣ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇವಾಗ ಇವೆಲ್ಲ ರೀಪಾಟ್ ಮಾಡಿದ್ದಾಯಿತು. ಇವು ದಾಸವಾಳ ಗಿಡ ಎಲ್ಲನೂ ರೀಪಾಟ್ ಮಾಡಿ ಅವಾಗೇ ತಕ್ಷಣವೇ ನೀರು ಹಾಕಬೇಕು. ಯಾಕೆ ಇಲ್ಲ ಅಂದರೆ ಒಂಥರ ಬಾಡೋದಂಗೆ ಆಗ್ಬಿಡ್ತವೆ. ನಾವು ರೀಪಾಟ್ ಮಾಡಿದ ತಕ್ಷಣ ನೀರು ಹಾಕಿದ್ರೆ ಅದೊಂಥರ ಫ್ರೆಶ್ಶಾಗಿ ಚೆನ್ನಾಗಿರ್ತವೆ, ಚೆನ್ನಾಗಿ ಸೆಟ್ ಆಯ್ತವೆ ಅವು. ಅದಕ್ಕೇ ಈ ಥರ ನಾನು ರೀಪಾಟ್ ಮಾಡಿದ ತಕ್ಷಣವೇ ಒಂದೊಂದು ಜಾಸ್ತಿ ಹಾಕ್ಬಾರ್ದು. ಮಣ್ಣೆಲ್ಲ ಸ್ವಲ್ಪ ಹಸಿ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಮಣ್ಣು ಸ್ವಲ್ಪ ಜಾಸ್ತಿ ಒಣಗಿತ್ತು ಅಂದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ಅವಾಗೇ ಒಂದು ಕೈನಲ್ಲಿ ಫೋನ್ ಐತೆ, ಒಂದು ಕೈನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಹಂಗಾಗಿ ಅದು ಇದು ಮಾಡೋಕ್ಕೆ ಸರಿಗೆ ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ ಮೊಗ್ಗಾಗಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಆ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗಾಗಿದ್ದಾವೆ ಅಂದರೆ ನೋಡಿದ್ರೆ ನನಗೇನೆ ಖುಷಿಯಾಗುತ್ತೆ, ಅಷ್ಟೊಂದು ಮೊಗ್ಗುಗಳಾಗಿದ್ದವು. ಅದಕ್ಕೆ ಇನ್ನೂ ಆ ಚಿಕ್ಕ ಚಿಕ್ಕ ಪಾಟಲ್ಲಿ ಬಿಟ್ಟರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಅದಕ್ಕೆ ಅಂತ ಬೇಗ ರೀಪಾಟ್ ಮಾಡೋಣ ಅಂದ್ಕೊಂಡು ಇವತ್ತು ರೀಪಾಟ್ ಮಾಡ್ತಾಯಿದ್ದೀನಿ. ಇದು ಸೀಮೆ ಬದನೆಕಾಯಿ.
ನನಗೆ ನಮ್ಮ ಪರಿಚಯದವರೊಬ್ಬರು ಅದು ಸೀಮೆ ಬದನೆಕಾಯಿ ಮೊಳಕೆ ಬಂದಿತ್ತು ಅಂತ ತಂದು ಕೊಟ್ಟಿದ್ದರು. ಅದನ್ನು ನಾನು ಕವರಲ್ಲಿ ಹಾಕಿದ್ದೆ, ಬರುತ್ತೋ ಇಲ್ವೋ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಕವರಲ್ಲಿ ಮಣ್ಣು ತುಂಬಿಟ್ಟು ಅದರಲ್ಲಿ ಹಾಕಿದ್ದೆ. ಅದು ಚೆನ್ನಾಗಿ ಬಂದೈತೆ. ಚೆನ್ನಾಗಿ ಬಂದು ಬೇರು ಎಲ್ಲ ಹೊರಗಡೆ ಬಂದೈತೆ ನೋಡಿ. ಅದು ಕವರಿಂದ ಹೊರಗಡೆ ಬಂದು ಎಷ್ಟೊಂದು ಬೇರು ನೋಡಿ. ಅದು ಬೇರೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಅದನ್ನು ಇವಾಗ ನಾನು ಪಾಟಲ್ಲಿ ರೀಪಾಟ್ ಮಾಡ್ತಾಯಿದ್ದೀನಿ. ಕೋತಿ ಎಲ್ಲ ತಿಂದಾಕಿತ್ತು, ಅದು ಕಿತ್ತಾಕಿ ಮುರಿದು ಹಾಕಿತ್ತು. ಮತ್ತು ಇನ್ನೂ ಚೆನ್ನಾಗಿ ಚಿಗುರ್ಕೊಂಡು ಬಳ್ಳಿ ಥರ ಹಬ್ಕೊಂಡೈತೆ. ಅದಕ್ಕೆ ಚೆನ್ನಾಗಿ ಬಂದೈತಲ್ಲ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಮತ್ತೆ ರೀಪಾಟ್ ಮಾಡೋಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಇವಾಗ ಪಾಟಾಗೆ ರೀಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಎಷ್ಟು ಉದ್ದ ಬಂದೈತೆ ನಿಮಗೆ ಕಾಣಿಸ್ತಾ ಇರ್ಬೋದು ಬಳ್ಳಿ. ಅದರಲ್ಲಿ ಇದ್ದಿದ್ದು ಸೀಮೆ ಬದನೆಕಾಯಿ ಇಟ್ಟಿರ್ತೀವಲ್ಲ ನಾವು, ಅದು ಕರ್ಗೋಗಿರ್ತೈತೆ. ಆ ಗಿಡ ಬೆಳ್ದಂಗೆ ಬೆಳ್ದಂಗೆ ಅದು ಕರ್ಗೋಗುತ್ತೆ. ಇದು ಅಂಜೂರ ಹಣ್ಣಿನ ಗಿಡ, ಅದು ಯಾಕೋ ಸರಿಗೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಬೇರೆ ಪಾಟ್ ರೀಪಾಟ್ ಮಾಡೋಣ ಅಂದ್ಕೊಂಡು ತಗೊಂಡಿದ್ದೀನಿ. ಇವಾಗ ನೋಡಿ ಅದೆಲ್ಲ ಮಣ್ಣೆಲ್ಲ ಬಿಡಿಸಿ ಅದನ್ನು ಒಂದು ಸತಿ ಬೇರೆಲ್ಲನೂ ಕಟ್ ಮಾಡಿ ಇದಕ್ಕೆ ಬೇರೆದಕ್ಕೆ ನಾನು ರೀಪಾಟ್ ಮಾಡಿದ್ದೀನಿ. ಇದನ್ನು ಅಂಜೂರ ಗಿಡನೂ ರೀಪಾಟ್ ಮಾಡಿದ್ದಾಯಿತು. ರೀಪಾಟ್ ಮಾಡಿ ಅದರೊಳಗೆ ಮಣ್ಣೆಲ್ಲ ಹಾಕಿ ಎತ್ತಿ ಆ ಕಡೆ ಇಟ್ಟೆ. ಒಂದು ಇದು ಪಿಂಕ್ದು ಕನ್ ಕಾಕ್ಟ ಗಿಡ ಆವತ್ತು ತುಮಕೂರಿಂದ ತಂದಿದ್ನಲ್ಲ, ಅದು ರೀಪಾಟ್ ಮಾಡಿದ್ನಲ್ಲ, ಅದು ಚೆನ್ನಾಗಿ ಸೆಟ್ ಆಗೈತೆ. ಇದು ದಾಸವಾಳ ಗಿಡನೂ ಅಷ್ಟೇ. ಇನ್ನು ಮಾರನೇ ಬೆಳಗ್ಗೆಗೆ ನೋಡಿ ರೀಪಾಟ್ ಮಾಡಿ ನೆರಳಲ್ಲೇ ಇಟ್ಟಿದ್ದೆ ನಾನು. ಅವತ್ತು ಇಡೀ ದಿನ ನೆರಳಲ್ಲೇ ಇಟ್ಟಿದ್ದೆ. ನಮಗೆ ಜಾಗ ಐತೆ ಅಲ್ಲಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.